ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ನಾವು ಜಿಲ್ಲಾಡಳಿತ ವತಿಯಿಂದ ಅನ್ಸ್ಟಾಪ್ ಅಂತ ಒಂದು ಸಂಸ್ಥೆ ಜೊತೆ ಎಮ್ ಒ ಯು ಮಾಡಿ ಅವ್ರ ಮುಖಾಂತರ ನಾವು ಸೈಕೋಮೆಟ್ರಿಕ್ ಅಸೆಸ್ಮೆಂಟ್ ಎಲ್ಲ ಸ್ಟೂಡೆಂಟ್ಸ್ದು ಮಾಡ್ತಾ ಇದ್ದೀವಿ. ಇದು ಎಸ್ಪೆಷಲಿ ವಿಜ್ಞಾನ ಕ್ಷೇತ್ರದಲ್ಲಿ ಇರೋದು science, technology, engineering and mathematics STEM ವಿಷಯ ಬಗ್ಗೆ ಯಾರು ಓದ್ತಾ ಇದ್ದಾರೆ ಅವ್ರಿಗೆ ನಾವು ಹೇಗೆ ಎಂಪ್ಲಾಯಬಲ್ ಮಾಡಬೇಕು, ಹೇಗೆ ಇಂಡಸ್ಟ್ರಿ ಮುಖಾಂತರ ಸಿಲೆಕ್ಷನ್ ಆಗೋ ರೀತಿ ಮಾಡಬಹುದು ಬಗ್ಗೆ ಒಂದು ಅಸೆಸ್ಮೆಂಟ್ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಸಾವಿರ ಏಳ್ನೂರು ಮಕ್ಕಳು ಈಗಾಗಲೇ ರಿಜಿಸ್ಟರ್ ಮಾಡಿದ್ದಾರೆ. ಇವತ್ತು ಮುನ್ನೂರಕ್ಕಿಂತ ಜಾಸ್ತಿ ಮಕ್ಕಳದು ಈಗಾಗಲೇ ಅಸೆಸ್ಮೆಂಟ್ ಆಗಿದೆ. ನಾಳೆ ಸಹ ಇದು ಕಂಟಿನ್ಯೂ ಆಗುತ್ತೆ. ಈ ಅಸೆಸ್ಮೆಂಟ್ ಆದ ನಂತರ ನಾವು ಅವ್ರಿಗೆ ಸ್ಕೋರ್ ಕಾರ್ಡ್ಸ್ ಕೊಡ್ತೀವಿ. ಸ್ಕೋರ್ ಕಾರ್ಡ್ಸ್ ಮುಖಾಂತರ ಸ್ಟೂಡೆಂಟ್ಸ್ಗೆ ಗೊತ್ತಾಗತ್ತೆ ಯಾವ ರೀತಿ ಅವರು ಕೆಲಸ ಮಾಡಬೇಕು, ಯಾವ ರೀತಿ ಅವರು ಓದಬೇಕು, ಯಾವ ವಿಷಯ ಬಗ್ಗೆ ಅವ್ರು ಜಾಸ್ತಿ ಸ್ಟಡಿ ಮಾಡಬೇಕು ಅಂತ, ಹೇಗೆ ಇಂಪ್ರೂವ್ ಮಾಡಬೇಕು, ಲ್ಯಾಂಗ್ವೇಜ್ ಟ್ರೈನಿಂಗ್ ಇರಬಹುದು, ಕ್ವಾಂಟಿಟೇಟಿವ್ ಟ್ರೇ ಕ್ವಾಂಟಿಟೇಟಿವ್ ಟ್ರೈನಿಂಗ್ ಇರಬಹುದು, ಅದೆಲ್ಲ ನಾವು ಪ್ಲ್ಯಾನ್ ಮಾಡಿ ಸ್ಟೂಡೆಂಟ್ಸ್ಗೆ ಎಂಪ್ಲಾಯ್ಮೆಂಟ್ ಮಾಡೋ ರೀತಿ ನಾವು ಒಂದು ಪ್ಲ್ಯಾನ್ ರೂಪರೇಷ ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಾವು ಬಹಳಷ್ಟು ಇಂಡಸ್ಟ್ರಿ ಪ್ಲೇಯರ್ಸ್ ಜೊತೆನೂ ಮಾತು ಮಾತನಾಡ್ತಾ ಇದ್ದೀವಿ ಅನ್ಸ್ಟಾಪ್ ಮುಖಾಂತರ ಮತ್ತು ಕೆ ಡೆಮ್ ಮುಖಾಂತರ. ಅವ್ರು ಸಹ ಬಂದು ಇಲ್ಲಿ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಅಸೆಸ್ಮೆಂಟ್ ಮಾಡಿ ಅವ್ರಿಗೆ ಹೇಗೆ ನೌಕರಿಯಲ್ಲಿ ತಗೊಳ್ಬಹುದು ಅದ್ರ ಬಗ್ಗೆನೂ ಸಹ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಇದಕ್ಕೆ ಒಂದು ಪೆಹೆಲ್ ಇವತ್ತು ಆಗಿದೆ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಂ ಪಿ ಸಾಹೇಬರು ಅವರ ಕನಸಾಗೆ ಇದು ಒಂದು ಅನೌನ್ಸ್ ಮಾಡಿರೋದು ಒಂದು ಹತ್ತು ದಿವಸ ಹಿಂದೆ. ಹತ್ತು ದಿವಸ ಒಳಗಡೆ ಅಸೆಸ್ಮೆಂಟ್ ಎಲ್ಲ ಫಿಕ್ಸ್ ಆಗಿ ಇವತ್ತು ನಡೆದಿದೆ. I hope ನಾಳೆ ಸಹ ಮಳೆ ಬರ್ತಾ ಇದೆ, ಆದರೂ I hope ಎಲ್ಲ ಮಕ್ಕಳು ಯಾರ್ಯಾರು ರಿಜಿಸ್ಟರ್ ಆಗಿದ್ದಾರೆ ಎಲ್ಲರೂ ನಾಳೆವರೆಗೆ ಅಸೆಸ್ಮೆಂಟ್ಗೆ ಬರ್ತಾರೆ. ಅಸೆಸ್ಮೆಂಟ್ಗೆ ಬಂದು ಅವರು ಅವ್ರಿಗೆ ಗ್ಯಾಪ್ ಅನಾಲಿಸಿಸ್ ಅರ್ಥ ಆಗುತ್ತೆ. ಅಸೆಸ್ಮೆಂಟ್ ಆದ ನಂತರ, ಸ್ಕೋರ್ ಕಾರ್ಡ್ ಆದ ನಂತರ ಅವ್ರು ಹೇಗೆ ಇಂಪ್ರೂವ್ ಮಾಡಬಹುದು, ಹೇಗೆ ಇಂಡಸ್ಟ್ರಿ ನೀಡ್ಸ್ ಪ್ರಕಾರ ಅವ್ರು ಪ್ರಿಪ್ರೇಷನ್ ಮಾಡಬಹುದು, ಅದಕ್ಕೇನು ಜಿಲ್ಲಾಡಳಿತ ವತಿಯಿಂದ ಅವ್ರಿಗೆ ಸಂಪೂರ್ಣ ಸಹಕಾರ ಕೊಡ್ತೇವೆ. ನಾಳೆ ಸ್ಪಾಟ್ ರಿಜಿಸ್ಟ್ರೇಷನ್ ಸಹ ಇತ್ತೆ. ಸೊ ದಯವಿಟ್ಟು ಯಾರ್ಯಾರು ರಿಜಿಸ್ಟರ್ ಮಾಡೋಕ್ಕೆ ಆಗಿರಲಿಲ್ಲ ಅವರು ಸಹ ಬಂದು ಸ್ಥಳದಲ್ಲಿನೇ ರಿಜಿಸ್ಟ್ರೇಷನ್ ಮಾಡಿ ನೋಂದಣಿ ಮಾಡಿ ಅವರು ಸಹ ಅಸೆಸ್ಮೆಂಟ್ ತಗೊಳ್ಬಹುದು. Thank you.
This video is sponsored by Max Multispeciality Hospital, twenty-four into seven emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.